ಸಿ ಎ ಅನ್ನೋದು ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ, ಅದನ್ನು ಪಾಸ್ ಮಾಡೋದು ತುಂಬಾ ಕಷ್ಟ. ಆದರೆ ಅದಕ್ಕೆ ಕಡಿಮೆ ಫೀಸು, ತುಂಬ ಕಡಿಮೆ ವೆಚ್ಚದಲ್ಲಿ ಸಿ ಎ ಮಾಡ್ಬೋದು ಅಂತ ಅವರು ಹೇಳ್ತಾ ಇರ್ತಾರೆ. ಅದೇ ಒಂದು ರೀಸನ್ಗೆ ನಾನು ಸಿ ಎ ಫೌಂಡೇಶನ್ನ ಫಸ್ಟ್ ಅಟೆಂಪ್ಟಲ್ಲಿ ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಮಾಡ್ತೀನಿ. ಅದಾದಮೇಲೆ ಸಿ ಎ ಇಂಟರು, ಸೊ ಅದನ್ನು ಕೂಡ ಎರಡು ಗ್ರೂಪ್ನ ನಾನು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡ್ತೀನಿ. ಕನ್ನಡ ಮೀಡಿಯಂನಲ್ಲಿ ಓದಿ ಇಂಗ್ಲೀಷ್ ಓದೋಕ್ಕೆ ಬರೆಯೋಕ್ಕೆ ಬರದೇ ಇದ್ರೂ Charted accountant ಆಗ್ಬೋದು ಅಂದರೆ ನಂಬ್ತೀರಾ? ನಂಬಲೇಬೇಕು. ನಾನು C A Ramya Poovaiah, chartered accountant by profession, Youtuber, makeup artist, Yogini by passion. ಇವತ್ತು ನಾನು ಕನ್ನಡ ಮೀಡಿಯಂನಲ್ಲಿ ಓದಿ ಹೇಗೆ Charted accountant ಆದೆ ಅನ್ನೋ ಜರ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜರ್ನಿಗೆ ಎಲ್ಲರಿಗೂ ಸ್ವಾಗತ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಕನ್ನಡ ಮೀಡಿಯಂನಲ್ಲಿ ಓದಿರೋದು. ಏಯ್ತ್ ಸ್ಟ್ಯಾಂಡರ್ಡ್ಗೆ ಇಂಗ್ಲೀಷ್ ಮೀಡಿಯಂ ಶಿಫ್ಟ್ ಆಗ್ತೀನಿ. ಸೊ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ತುಂಬಾ ಒಂಥರ ಆ್ಯಕ್ಟಿವ್ ಆಗಿದ್ದೆ, ಸ್ಪೋರ್ಟಿವ್ ಆಗಿದ್ದೆ. ಕರಿಕ್ಯುಲಮ್ ಆಗಿರಲಿ, ಎಕ್ಸ್ಟ್ರಾ ಕರಿಕ್ಯುಲಮ್ ಆಗಿರಲಿ, ಅಂದರೆ ಓದೋದಾಗಿರಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರಲಿ, ತುಂಬಾ ಒಂದು ಆ್ಯಕ್ಟಿವ್ ಆಗಿದ್ದೆ ಅಂತ ಹೇಳ್ಬೋದು. ಬಟ್ ಏಯ್ತ್ ಸ್ಟ್ಯಾಂಡರ್ಡ್ಗೆ ಹೋದ ತಕ್ಷಣ ಒಂದು ರೀತಿಯಲ್ಲಿ ಡಲ್ ಆಗಿ ಹೋಗ್ತೀನಿ. ಸೊ ಹೇಗೆ ಒಂದು first rank student average student ಆಗ್ಬೋದು ಅಂತ ನನಗೆ ಅಲ್ಲಿ ಒಂದು ಅರ್ಥ ಆಗುತ್ತೆ. ಸೊ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಹೋದಾಗನೇ ಅಂದ್ಕೊಂಡಿರ್ತೀನಿ ಟೆಂತಲ್ಲಿ ನಾನು ಟಾಪರ್ ಆಗಬೇಕು ಅಂತ. ಸೊ ಆದರೆ ಏಯ್ತ್ ಸ್ಟ್ಯಾಂಡರ್ಡ್ ಫಸ್ಟ್ ಡೇ ಹೋಗ್ತೀನಿ, ಏನೂ ಅರ್ಥ ಆಗಲ್ಲ ನನಗೆ. ಸೊ ಎಲ್ಲರೂ ಇಂಗ್ಲೀಷಲ್ಲಿ ಮಾತಾಡ್ತಿರ್ತಾರೆ, ಮನೆಗೆ ಬಂದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ನನಗೇನೂ ಅರ್ಥ ಆಗ್ತಾ ಇಲ್ಲ, ಯಾಕಾದರೂ ಇಂಗ್ಲೀಷ್ ಮೀಡಿಯಮ್ ಸೇರ್ಕೊಂಡೋ ಅಂತ. ಬಟ್ ನನ್ನಲ್ಲಿ ಒಂದು ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋದಿರತ್ತೆ ಆ ಟೈಮ್ನಲ್ಲಿ. ಸೊ it's okay, ಕಲ್ಯಾಣ ಅಂತ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ಫ್ರೆಂಡ್ಸ್ ಅರ್ಚನಾ ಅಂತ ನಾನು ಅವಳನ್ನ ಇಲ್ಲಿ ನೆನೆಸ್ಕೊಳ್ಳೇಬೇಕು, ತುಂಬಾ ಹೆಲ್ಪ್ ಮಾಡ್ತಾಳೆ ನನಗೆ. ವರ್ಡ್ ಟು ವರ್ಡ್ ಟ್ರಾನ್ಸ್ಲೇಷನ್ ಆಗಿರಲಿ, ಪ್ರತಿಯೊಂದು ಸೆಂಟೆನ್ಸ್ ಫಾರ್ಮ್ ಮಾಡೋದಾಗಿರಲಿ, ಈ ಥರ ತುಂಬಾ ಹೆಲ್ಪ್ ಮಾಡ್ತಾಳೆ. ಸೊ ಇದರಿಂದ ನನಗೊಂದು ರೀತಿಯಲ್ಲಿ ಕಾನ್ಫಿಡೆನ್ಸ್ ಬರ್ತಾ ಹೋಯಿತು, ಓಕೆ ಮಾಡ್ಬೋದು, ತೊಂದರೆ ಇಲ್ಲ, ಒಂದು ಇನ್ನೊಂದು ಟೂ ಇಯರ್ಸ್ನಲ್ಲಿ ನಾನು ಪಿಕ್ ಆಗ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅದಾದಮೇಲೆ ನಾನು ಕಲ್ಚರಲ್ ಆ್ಯಕ್ಟಿವಿಟೀಸ್ನಲ್ಲಿ ನಿಧಾನಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಶುರು ಮಾಡ್ತೀನಿ ಏಯ್ತ್ ಸ್ಟ್ಯಾಂಡರ್ಡ್ಗೆ ಹೋದ್ಮೇಲೆ. ಸೊ ಸ್ವಲ್ಪ ಕಷ್ಟ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ, ಇಂಗ್ಲೀಷ್ ಬರ್ತಾ ಇರೋದಿಲ್ಲ. ಸೊ ಎಲ್ಲೆಲ್ಲಿ ಕನ್ನಡ ಇರುತ್ತೋ ಅಲ್ಲಾನು ನಾನು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀನಿ. ಎಲ್ಲಿ ಇಂಗ್ಲೀಷ್ ಬರುತ್ತೋ ಹಿಂದೆಗಡೆ ಕುತ್ಕೊಂಡ್ಬಿಡ್ತಾ ಇದ್ದೆ, ಯಾವುದೇ ಒಂದು ಕ್ವೆಶನ್ ಕೇಳ್ತಾ ಇರಲಿಲ್ಲ. ಆ ಥರ ಒಂದು ಆ್ಯಾವ್ರೇಜ್ ಸ್ಟೂಡೆಂಟ್ ಆಗೇ ಇದ್ದೆ ಅಂತ ಹೇಳ್ಬೋದು. ಸೊ ಆ ಒಂದು ಸ್ಕೂಲ್ನಲ್ಲಿ ಟ್ರೆಂಡ್ ಹೇಗಿತ್ತು ಅಂತ ಅಂದರೆ, ಕನ್ನಡ ಮೀಡಿಯಮ್ನ ಇಂಗ್ಲೀಷ್ ಮೀಡಿಯಮ್ಗೆ ಬಂದರೆ ಅಲ್ಲಿ ಅವರು ಆ್ಯಾವ್ರೇಜ್ ಸ್ಟೂಡೆಂಟ್ ಆಗಿರ್ತಾರೆ, ಇಲ್ಲಾಂದರೆ ಒಂದು ಫೇಲ್ ಆಗ್ತಾ ಇರ್ತಾರೆ. ಸೊ ಈ ಥರ ಒಂದು ಸಿಚುವೇಶನ್ ಇರುತ್ತೆ. ಸೊ ನಾನು ನನ್ನ ಹಾರ್ಡ್ ವರ್ಕ್ನ ಹಾಕ್ತಾನೆ ಇರ್ತೀನಿ. ಟೀಚರ್ಸ್ ಹೇಳ್ದಂಗೆ, ನನ್ನ ಪೇರೆಂಟ್ಸ್ ಹೇಳ್ತಾ ಇರ್ತಾರೆ ಇಂಗ್ಲೀಷ್ ನ್ಯೂಸ್ ಪೇಪರ್ಸ್ನ ಓದು ಅಂತ. ಸೊ ಅದೇ ರೀತಿಯಲ್ಲಿ ನನ್ನ ಪ್ರಿಪ್ರೇಷನ್ ಮಾಡ್ತಾನೆ ಇರ್ತೀನಿ. ಡಿಕ್ಷನರಿನ ಎಲ್ಲ ಎಲ್ಲೇ ಹೋದ್ರೂ ಇಟ್ಕೊಂಡು ಹೋಗ್ತಾ ಇದ್ದೆ. ಸೊ ಈ ರೀತಿ ಒಂದು ಮೂರು ವರ್ಷ ಏಯ್ತ್ ನೈನ್ತ್ ಟೆಂತ್ ನಾನು ಪ್ರಿಪೇರ್ ಆಗ್ತೀನಿ. ಟೆಂತ್ ಸ್ಟ್ಯಾಂಡರ್ಡ್ ಬೋರ್ಡ್ ಎಕ್ಸಾಮ್ ಬರುತ್ತೆ. ಸೊ ಎಕ್ಸಾಮ್ ಬರೆದು ರಿಸಲ್ಟ್ ಕೂಡ ಬಂದಿರುತ್ತೆ. ಇಂಗ್ಲೀಷಲ್ಲಿ ನಾನು ನೈಂಟಿ ಏಯ್ಟ್ ಮಾರ್ಕ್ಸ್ನ ಸ್ಕೋರ್ ಮಾಡಿರ್ತೀನಿ. So ninety four point five percent overall score ಆಗಿರುತ್ತೆ. ಸ್ಕೂಲ್ ಟಾಪರ್ ಕೂಡ ಆಗಿರ್ತೀನಿ. ಸೊ ಎಲ್ಲರಿಗೂ ಆಶ್ಚರ್ಯ. ಸೊ ಕನ್ ಟೀಚರ್ಸ್ಗಂತೂ ಕನ್ನಡ ಮೀಡಿಯಮಿಂದ ಬಂದು ಇಂಗ್ಲೀಷ್ ಮೀಡಿಯಮಲ್ಲಿ ಇಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತಾನೆ ಅವ್ರಿಗೆ ಆಶ್ಚರ್ಯ ಆಗಿರುತ್ತೆ. ಸೊ ಅವಾಗ ಬರುತ್ತೆ ನೆಕ್ಸ್ಟ್ ಏನು ಮಾಡ್ತಾಳೆ ಇವಳು ಅಂತ.
ರಿಸಲ್ಟ್ ದಿನ ನಮ್ಮ ಅಮ್ಮನೂ ಕರ್ಕೊಂಡು ಹೋಗಿರ್ತೀನಿ ನಾನು. ಸೊ ಒಂದು ಹತ್ತು ಜನ ಟೀಚರ್ಸು ನನ್ನ ಮುಂದೆ ನಿಂತ್ಕೊಂಡು ಸೈನ್ಸ್ ಕೊಡಿಸಿ ನಿಮ್ಮ ಮಗಳಿಗೆ ಅಂತ ನನ್ನ ಪೇರೆಂಟ್ಸ್ಗೆ ಹೇಳ್ತಾ ಇರ್ತಾರೆ. ಅವಳು ಚೆನ್ನಾಗಿ ಓದ್ತಾಳೆ, ಡಾಕ್ಟರ್ ಮಾಡಿಸಿ, ಇಂಜಿನಿಯರಿಂಗ್ ಮಾಡಿಸಿ ಅಂತ ಹೇಳ್ತಾರೆ. ಬಟ್ ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲೇ ಡಿಸೈಡ್ ಮಾಡಿರ್ತೀನಿ, ಇಲ್ಲ ನಾನು ಸಿ ಎನೇ ಮಾಡೋದು ಅಂತ. ಸೊ ಅವ್ರೆಲ್ಲರಿಗೂ ಹೇಳ್ತೀನಿ ನಾನು, ಇಲ್ಲ ನಾನು ಸಿ ಎನೇ ಮಾಡ್ತೀನಿ ಅಂತ. ಸಿ ಎ ಅನ್ನೋದು ಇವಾಗ ಎಷ್ಟು ಫೇಮಸ್ ಇದೆಯೋ ಆಗಿನ ಕಾಲದಲ್ಲಿ ಅದು ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಸೊ ನಾನು ಹೇಗೆ ಗೊತ್ತಾಯಿತು ನನಗೆ ಅಂತ ಅಂದರೆ, ಸೆವೆಂತ್ ಸ್ಟ್ಯಾಂಡರ್ಡ್ ಒಂದು ಸಮ್ಮರ್ ಹಾಲಿಡೇಸ್ ಏನಿರುತ್ತೋ ಅವಾಗ ನಾನು ಒಂದು ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾ ಇರ್ತೀನಿ. ಅಂದರೆ ಅವ್ರು ನಮ್ಮಮ್ಮನ ಫ್ರೆಂಡೇ, ಸೊ ಹೇಳ್ಕೊಡ್ತೀನಿ ಮ್ಯಾಥ್ಸ್ ಅಂತ ಹೇಳಿರ್ತಾರೆ. ಸೊ ಅವ್ರ ಮನೆಗೆ ನಾನು ಹೋಗ್ತಾ ಇರ್ತೀನಿ. ಅವರೊಬ್ರು ಕಸಿನ್ ಸಿ ಎ ಪಾಸ್ ಆಗಿರೋದಿಲ್ಲ ಇನ್ನು. ಸೊ ಅವ್ರು ನನಗೆ ಹೇಳ್ತಾ ಇರ್ತಾರೆ, ಸಿ ಎ ಅನ್ನೋದು ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ, ಅದನ್ನು ಪಾಸ್ ಮಾಡೋದು ತುಂಬಾನೇ ಕಷ್ಟ, ಆದರೆ ಅದಕ್ಕೆ ಕಡಿಮೆ ಫೀಸು, ತುಂಬ ಕಡಿಮೆ ವೆಚ್ಚದಲ್ಲಿ ಸಿ ಎ ಮಾಡ್ಬೋದು ಅಂತ ಅವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಅವಾಗ ನನಗೆ ಒಂದು ಅಟ್ರಾಕ್ಟ್ ಆಯಿತು ಆ ಒಂದು ಕೋರ್ಸ್ ಅಂತ ಹೇಳ್ಬೋದು. ಆದರೆ ಇನ್ನೊಂದು ಏನು ಟ್ರಿಗರ್ ಪಾಯಿಂಟ್ ಅಂತ ಅಂದರೆ, ಸೊ ಅವ್ರು ಹೇಳ್ತಾ ಇರ್ತಾರೆ, ನೀನು ಕನ್ನಡ ಮೀಡಿಯಂನಲ್ಲಿ ಓದಿರೋದು, ನಿನ್ನ ಫೌಂಡೇಶನ್ ಸರಿ ಇಲ್ಲ, ಸೊ ನೀನೇನಾದರೂ ಮಾಡಬೇಕು ಅಂತ ಅಂದರೆ ಒಂದು ಲೆಕ್ಚರ್ ಪೋಸ್ಟ್ ಆಗಿರಲಿ ಅಥವಾ ಗೌರ್ಮೆಂಟ್ ಒಂದು ಎಕ್ಸಾಮ್ಸ್ಗಳಾಗಿರಲಿ, ಈ ಥರನೇ ನೀನು ಬರೀಬೇಕು ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಅವಾಗ ನನ್ಗೆ ಅದೊಂದು ಟ್ರಿಗರ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಕಷ್ಟ ಇದೆ ಓಕೆ, ಬಟ್ ನನಗಾಗಲ್ಲ ಅಂತ ಯಾಕೆ ಹೇಳ್ತಾರೆ? ಎಲ್ಲರಿಗೂ ಇವಾಗ ಎಷ್ಟೊಂದು ಜನ ಸಿ ಎ ಆಗಿದ್ದಾರೆ ಅಂದರೆ ಆಬ್ವಿಯಸ್ಲಿ ಇದು ಮಾಡಬಹುದಾದಂತಹ ಕೋರ್ಸು. ಸೊ ಯಾಕೆ ಆ ಆ ರೀತಿ ಹೇಳ್ತಾರೆ ಅಂತ ನನಗೆ ಅನಿಸ್ತಾ ಇತ್ತು ಅವಾಗ. ಸೊ ನಾನು ಕಾಮರ್ಸ್ ಚೂಸ್ ಮಾಡ್ತೀನಿ. ಆ್ಯಂಡ್ ಸೆಕೆಂಡ್ ಪಿ ಯುನಲ್ಲಿ ಟಾಪರ್ ಕೂಡ ಆಗಿರ್ತೀನಿ, ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿರುತ್ತೆ. ಸೊ ಸೆಕೆಂಡ್ ಪಿ ಯುನಲ್ಲಿ ಇರುವಾಗನೇ ನಾನು ಸಿ ಎಗೂ ಸಹ ಸಿ ಎ ಫೌಂಡೇಶನ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀನಿ. ಎಕ್ಸಾಮ್ ಆಗಿದ್ದು ಒಂದಿನ ಬ್ರೇಕ್ ತಗೊಳ್ತೀನಿ, ನೆಕ್ಸ್ಟ್ ಡೇ ಅದಾಗಿದ್ದ ತಕ್ಷಣ ನಾನು ಸಿ ಎ ಫೌಂಡೇಶನ್ಗೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಒನ್ ಮಂತು ತುಂಬ ಸ್ಮೂತಾಗೆ ಹೋಗುತ್ತೆ. ಸೊ ಸೆಕೆಂಡ್ ಮಂತ್, ಅದು ಆ್ಯಕ್ಚುಲಿ ಟೂ ಮಂತ್ಸ್ ಕೋರ್ಸ್ ಇದ್ದಿದ್ದು. ಸೊ ಸೆಕೆಂಡ್ ಮಂತಲ್ಲಿ ನನಗೆ ನಮ್ಮ ಮನೇಲಿ ಒಬ್ಬರು ಹಾಸ್ಪಿಟಲೈಸ್ ಆಗ್ತಾರೆ. ಸೊ ಆ ಒಂದು ಸಂದರ್ಭದಲ್ಲೂ ಸಹ ನಾನು ಹಾಸ್ಪಿಟಲ್ಗೆ ಹೋಗಿ ಓದ್ತಾ ಇದ್ದೆ. Two o'clock night two ಓ ಕ್ಲಾಕ್ವರೆಗೂ ಓದ್ತಾ ಇದ್ದೆ, ಬೆಳಿಗ್ಗೆ ಎದ್ದು ಓದ್ತಾ ಇದ್ದೆ. ಸೊ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ, ನನಗೇನಾದರೂ ಫೌಂಡೇಶನ್ ಪಾಸ್ ಆಗಕ್ಕೆ ಆಗಲ್ಲ ಅಂದರೆ ನನ್ನ ಕೈಯಲ್ಲಿ ಸಿ ಎ ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ, ಓಕೆ ತುಂಬಾ ಕಷ್ಟ ಇದೆ, ನನ್ನ ಲೆವೆಲ್ಗೂ ಜಾಸ್ತಿ ಇದೆ ಅಂತ. ಬಟ್ ನನಗೇನಾದರೂ ಸಿ ಎ ಫೌಂಡೇಶನ್ನ ನಾನು ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಮಾಡಿದ್ರೆ ನನ್ನ ಕೈಯಲ್ಲಿ ಸಿ ಎ ಮಾಡೋಕ್ಕಾಗತ್ತೆ ಅಂತ ನಾನು ಫಿಕ್ಸ್ ಆಗಿದ್ದೆ. ಸೊ ಅದಕ್ಕಾಗಿ ಎಷ್ಟು ಎಫರ್ಟ್ಸ್ ಹಾಕಬೇಕು, ನನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು. ಫ್ಯಾಮಿಲಿಯಲ್ಲಿ ಯಾರಿಗೇನೇ ಆಗಲಿ ನಾನು ಇದ್ದೆ ಅವ್ರ ಜೊತೆಗೆ, ಬಟ್ ನನ್ನ ಫ್ಯಾಮಿಲಿ ಎಷ್ಟು ಸಪೋರ್ಟಿವ್ ಆಗಿತ್ತು ಅಂತ ಅಂದರೆ ನನಗೆ ಸಿ ಎ ಮಾಡಬೇಕು ತೊಗೊಂಡಿದ್ದಾಳೆ ಅಂತ ತುಂಬಾ ಸಪೋರ್ಟ್ ಮಾಡಿದರು. ಸೊ ಅದೇ ಒಂದು ರೀಸನ್ಗೆ ನಾನು ಸಿ ಎ ಫೌಂಡೇಶನ್ನ ಫಸ್ಟ್ ಅಟೆಂಪ್ಟಲ್ಲಿ ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಮಾಡ್ತೀನಿ. ಅದಾದಮೇಲೆ ಸಿ ಎ ಇಂಟರು, ಸೊ ಅದನ್ನು ಕೂಡ ಎರಡು ಗ್ರೂಪ್ನ ನಾನು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡ್ತೀನಿ. ಸೊ ಅದಾದಮೇಲೆ ಬರೋದೇ ಸಿ ಎ ಆರ್ಟಿಕಲ್ಶಿಪ್ಪು. ಸೊ ಇದು ಒಂದು ಸಿ ಎ ಜರ್ನಿಯ ಟಫೆಸ್ಟ್ ಫೇಸ್ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತ ಅಂದರೆ ಎಲ್ಲದನ್ನ ಪ್ರಯಾರಿಟೈಸ್ ಮಾಡ್ಕೋಬೇಕಾಗತ್ತೆ, ಅದೇ ಒಂದು ದೊಡ್ಡ ಸವಾಲ್ ಇದರಲ್ಲಿ. ನಾವು ಸಿ ಎ ಆರ್ಟಿಕಲ್ಶಿಪ್ ಅಂತ ಅಂದರೆ ಸಿ ಎ ಫಾರ್ಮ್ನಲ್ಲಿ ಅಂಡರ್ ಸಿ ಎ ನಾವು ವರ್ಕ್ ಮಾಡಬೇಕಾಗಿರುತ್ತೆ.
ಹೇಗೆ ನಾರ್ಮಲ್ ಆಗಿ ನಾವು ಮಾರ್ನಿಂಗ್ ನೈಟ್ವರೆಗೂ ಆಗುತ್ತೆ ವರ್ಕ್ ಮಾಡೋದಿರತ್ತೆ. ಸೊ ಜೊತೆಗೆ ದೂರ ದೂರ ಪ್ಲೇಸ್ಗಳಿಗೆ ಕಳಿಸ್ತಾ ಇರ್ತಾರೆ. ಸೊ ಈ ರೀತಿಯಲ್ಲಿ ಟ್ರಾವೆಲಿಂಗ್ ಟೈಮ್ ಆಗಿರಲಿ, ಜೊತೆಗೆ ನಮ್ಮ ಸಿ ಎ ಫೈನಲ್ಗೆ ನಾವು ಪ್ರಿಪೇರ್ ಆಗಬೇಕಾಗಿರುತ್ತೆ. ಸೊ ಕ್ಲಾಸಸ್ಗೆ ಹೋಗೋದು, ಮನೆಗೆ ಬಂದು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ನೋಟ್ಸ್ಗಳು ಮಾಡ್ಕೊಳ್ಳೋದು. ಸೊ ಇದ್ರ ಜೊತೆಗೆ ನಾನು ಸಿ ಎ ಜೊತೆಗೆ ಬಿ ಕಾಮ್ ಕೂಡ ಮಾಡಿರೋದು. ಸೊ ಈವ್ನಿಂಗ್ ಕಾಲೇಜ್ ಆಗಿರಲಿ, ಜೊತೆಗೆ ನಮ್ಮ ಪರ್ಸ್ನಲ್ ಲೈಫು ಎಲ್ಲದನ್ನು ಮ್ಯಾನೇಜ್ ಮಾಡುವಂಥ ಸಿಚುವೇಶನ್ನು. ಬಟ್ ಆರ್ಟಿಕಲ್ಶಿಪ್ ಅನ್ನೋದು ಎಷ್ಟು ಒಂದು ಇಂಪಾರ್ಟೆಂಟ್ ಆಗಿತ್ತು ಅಂತ ಅಂದರೆ, ನಾನು ಕನ್ನಡ ಮೀಡಿಯಂನಲ್ಲಿ ಓದಿ ಎಲ್ಲ ಒಂದು ಫೇಸ್ನಲ್ಲೂ ಇಂಗ್ಲೀಷಲ್ಲೆಲ್ಲ ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ರು ಸಹ ಇಂಗ್ಲೀಷ್ ನನಗೆ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ. ಸೊ ಬಟ್ ಆರ್ಟಿಕಲ್ಶಿಪ್ ಫೇಸು ನನಗೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಸ್ತು. ಸೊ ಆ ಒಂದು ಸಿಚುವೇಶನಲ್ಲಿ ಎಷ್ಟೊಂದು ಜನ ಟಾಂಟ್ಗಳು ಮಾಡಿರೋದಾಗಿರ್ಲಿ, ತುಂಬ ನಿನ್ಗೆ ಇಂಗ್ಲೀಷ್ ಬರಲ್ಲ, ಪ್ರೊನೌನ್ಸಿಯೇಷನ್ಸ್ ಬರಲ್ಲ ಅಂತ ತುಂಬಾನೇ ಒಂದು ಅವಮಾನ ಆಗಿತ್ತು ಅಂತ ಹೇಳ್ಬೋದು. ಸೊ ಅದೇ ಒಂದು ರೀಸನ್ಗೆ ಆರ್ಟಿಕಲ್ಶಿಪ್ನಲ್ಲಿ ನಂದು ಲ್ಯಾಂಗ್ವೇಜ್ ಆಗಿರಲಿ, ಕಾನ್ಫಿಡೆನ್ಸ್ ಆಗಿರಲಿ, ಒಂದು ಸರ್ವತೋಮುಖ ಬೆಳವಣಿಗೆ ಆಯಿತು ಅಂತ ಹೇಳ್ಬೋದು. ಸೊ ಇದಾದ್ಮೇಲೆ ನಾನು ಫೈನಲ್ ಬರಿತೀನಿ. ಸೊ ಫಸ್ಟ್ ಅಟೆಂಪ್ಟ್ ಫೇಲ್ ಆಗುತ್ತೆ, ಒಂದು ಗ್ರೂಪ್ ಮಾತ್ರ ಪಾಸ್ ಆಗಿರ್ತೀನಿ, ಇನ್ನೊಂದು ಗ್ರೂಪು ಅಲ್ಲಿ ಒಂದು ಸಬ್ಜೆಕ್ಟ್ ಫೇಲ್ ಆಗಿರುತ್ತೆ. ಸೊ ಅದ್ರ ನೆಕ್ಸ್ಟ್ ಅಟೆಂಪ್ಟ್ ಬರಿತೀನಿ, ಅದರಲ್ಲೂ ಕೂಡ ಅದೇ ಸಬ್ಜೆಕ್ಟ್ ಫೇಲ್ ಆಗುತ್ತೆ. ಅದ್ರ ನೆಕ್ಸ್ಟ್ ಅಟೆಂಪ್ಟಲ್ಲಿ ನಾನು ಪಾಸ್ ಆಗ್ತೀನಿ. ಸೊ ನಾನು ಓದದೆ ಪ್ರಿಪೇರ್ ಆಗದೆ ಫೇಲ್ ಆಗಿರೋದಲ್ಲ, ಚೆನ್ನಾಗಿ ಪ್ರಿಪೇರ್ ಆಗಿ ನಾನು ಆ ಅಟೆಂಪ್ಟ್ನಲ್ಲಿ ಫೇಲ್ ಆದೆ. ಸೊ ನನಗೆ ಏನು ಗೊತ್ತಾಯಿತು ಅವಾಗ ಅಂತ ಅಂದರೆ, ನಾವು ಕರೆಕ್ಟ್ ಆದಂತಹ ಪ್ರಿಪ್ರೇಷನ್ ಬೇಕಾಗಿರುತ್ತೆ. ಸೊ ನಾವು ಎಷ್ಟೇ ರೀತಿಯಲ್ಲಿ ಪ್ರಿಪೇರ್ ಆದ್ರೂ ರೈಟ್ ಎಫರ್ಟ್ ಇಲ್ಲ ಅಂತ ಅಂದ್ರೆ ಪಾಸ್ ಆಗೋಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ನನಗೆ ರಿಸಲ್ಟ್ ಯಾವಾಗ ಬರುತ್ತೋ, ಸೊ ಒಂದು ಐದಾರು ವರ್ಷದಿಂದ ನಾನು ಎಷ್ಟು ಕಷ್ಟಪಟ್ಟಿದ್ದೆ ಅದು ಕಣ್ಮುಂದೆ ಹಾಗೆ ಪಾಸ್ ಆಗ್ತಾ ಹೋಗುತ್ತೆ. ಸೊ ಒಂದು ಐದಾರು ವರ್ಷದ ಕನಸು ಅಂದ್ರೆ ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ನೋ, ಒಂದು ಹತ್ತು ವರ್ಷದಿಂದ ನಾನು ಸಿ ಎ ಆಗಬೇಕು ಅಂತ ಅನ್ಕೊಂಡಿದ್ದು ಹಾಗೆ ಕಣ್ಮುಂದೆ ಬರುತ್ತೆ. ಸೊ ನನ್ನ ಎಫರ್ಟ್ಸ್ಗೂ ಜಾಸ್ತಿ ನನ್ನ ಫ್ಯಾಮಿಲಿ ಹಾಗೂ ನನ್ನ ಟೀಚರ್ಸ್ ಸಪೋರ್ಟು ಅದರಲ್ಲಿ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಈ ಒಂದು ನನ್ನ ಜರ್ನಿಯಲ್ಲಿ ನಾನು ಹೇಗೆ ಈ ಒಂದು ಜರ್ನಿಯಲ್ಲಿ ನಾನು ಏನು ಅರ್ಥ ಮಾಡ್ಕೊಂಡೆ ಅಂತ ಅಂದ್ರೆ, ಸೊ ಇವತ್ತು ನಾವೇನು ಮಾಡಬೇಕು ಅಂತ ಇರ್ತೀವೋ ಅದನ್ನ ಇವಾಗಲೇ ಮಾಡಬೇಕಾಗತ್ತೆ. ಸೊ ನಾಳೆಗೆ ಮುಂದೂಡೋದು ಮನೆ ಹಾಳು ಅಂತ ಹೇಳ್ತಾರೆ ಅಲ್ವಾ. ಸೊ ಅದೇ ರೀತಿಯಲ್ಲಿ ನಾನು ಏನಾದರೂ ಇಂಗ್ಲೀಷ್ನ ಏಯ್ತ್ ಸ್ಟ್ಯಾಂಡರ್ಡಲ್ಲೇ ಕಲ್ತಿರ್ಲಿಲ್ಲ ಅಂತ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ನಾನು ಇವತ್ತು ಸಿ ಎ ಆಗಕ್ಕೆ ಆಗ್ತಾ ಇರಲಿಲ್ಲ. ಅದೇ ರೀತಿಯಲ್ಲಿ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಆ ಒಂದು ಹೈಸ್ಕೂಲ್ ಟೈಮ್ನಲ್ಲೇ ಮಾತಾಡೋದಕ್ಕೆ ಕಲ್ತಿಲ್ಲದೆ ಇರೋದ್ರಿಂದ ನಾನು ಆರ್ಟಿಕಲ್ಶಿಪ್ನಲ್ಲಿ ತುಂಬಾನೇ ಒಂದು ಅವಮಾನಗಳನ್ನ ಅನುಭವಿಸ್ಬೇಕಾಗಿತ್ತು. ಸೊ ಅದೇ ನಾನು ಅಲ್ಲಿ ಕಲ್ತಿದ್ರೆ ನನಗೆ ಆರ್ಟಿಕಲ್ಶಿಪ್ ಫೇಸ್ನಲ್ಲಿ ಅಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ನಾವು ಇವತ್ತು ಮಾಡಬೇಕು ಅಂತ ಇದೀವೋ ಅದನ್ನ ಇವತ್ತೇ ಮಾಡಿದ್ರೇನೆ ಒಳ್ಳೇದು. ಸೊ ಐದು ವರ್ಷ ಆದ್ಮೇಲೆ ನಾವು ಹತ್ತನೇ ಸ್ಟೆಪ್ಪಲ್ಲಿ ಇರಬೇಕು ಅಂದ್ರೆ ಇವತ್ತು ನಾನು ಮೊದಲನೇ ಸ್ಟೆಪ್ ಹತ್ತಲೇಬೇಕಾಗತ್ತೆ. ಸೊ ಐದು ವರ್ಷ ಆದ್ಮೇಲೆ ನಾನು ಹತ್ತನೇ ಸ್ಟೆಪ್ಪಲ್ಲಿ ಇರ್ತೀನಿ ಡೈರೆಕ್ಟ್ ಆಗಿ ಅಂದ್ರೆ ಅದು ಸಾಧ್ಯ ಇಲ್ಲ. ಇದ್ರ ಜೊತೆಗೆ ನಾನು ಇನ್ನೊಂದು ಏನು ಕಲಿತೆ ಅಂತ ಅಂದ್ರೆ, ಸೊ ಯಾವತ್ತೂ ನಮ್ಮ ಹೆಲ್ತ್ನ ನಾವು ಇಗ್ನೋರ್ ಮಾಡಬಾರ್ದು. ಸೊ ನಾನು ಫೇಲ್ ಆದಂಥ ಸಂದರ್ಭದಲ್ಲಿ ನನ್ನ ಹೆಲ್ತ್ ಆಗಿರಲಿ, ನನ್ನ ಹಾಬೀಸ್, ಪ್ಯಾಷನ್ ಎಲ್ಲದನ್ನೂ ಇಗ್ನೋರ್ ಮಾಡಿ ಬರೀ ಓದೋಕೆ ಕುತ್ಕೊಂಡಿದ್ದೆ.
ಸೊ ಆ ಅದೇ ಒಂದು ಫ್ರಸ್ಟ್ರೇಷನ್ ಇಂದ ನಾನು ಫೇಲ್ ಆದೆ ಅಂತ ನನಗನ್ನಿಸ್ತು. ಸೊ ನಾನು ಯಾವಾಗ ಫೇಲ್ ಆದೆ ಅವಾಗ ನನ್ನ ಹೆಲ್ತ್ ಆಗಿರಲಿ, ಯೋಗ ಮಾಡಿ, ಎಕ್ಸಸೈಸು, ಮೆಡಿಟೇಷನು ಇದೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡ್ತು. ಹತ್ತತ್ರ ಸೆವೆಂಟಿ ಕಿಲೋ ಆಗಿದ್ದೆ ನಾನು ಓದೋ ಸಂದರ್ಭದಲ್ಲಿ. ಬಟ್ ಅದೆಲ್ಲದನ್ನು ನಾನು ಫೇಲ್ ಆದಂಥ ಟೈಮ್ ಏನಿತ್ತು ನನಗೆ ಒಂದಷ್ಟು ಬ್ರೇಕ್ನ ತಗೊಂಡು ನಾನು ಸಣ್ಣ ಆಗಿ ಅದೇ ಒಂಥರ ನನ್ನ ಕಾನ್ಫಿಡೆನ್ಸ್ ಬೂಸ್ಟ್ ಆಯಿತು. ಸೊ ಹಾಗಾಗಿ ಹೆಲ್ತ್ is wealth ಅಂತಾರೆ. ಸೊ ಇದನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಗೆ ಏನು ಬೇಕಾಗಿರುತ್ತೋ ಅದನ್ನ ಸಾಧನೆ ಮಾಡ್ಬೋದು. ಸಿ ಎ ಅನ್ನೋದು ಒಂದು ದೊಡ್ಡ ಸಾಧನೆ ಅಂತ ನಾನು ಹೇಳೋದಿಲ್ಲ, ಬಟ್ ಲೈಫಲ್ಲಿ ಮಾಡ್ಬೇಕಾಗಿರೋದು ಇನ್ನೂ ತುಂಬಾ ಇದೆ. ಸೊ ಇದನ್ನೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಏನ್ ಬೇಕಾಗಿರುತ್ತೋ ಲೈಫಲ್ಲಿ ಖಂಡಿತವಾಗ್ಲೂ ಮಾಡ್ಬೋದು. Thank you.
Tell us what you think about this video and don't forget to like, share and subscribe.